ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ.
bengaluru ಅಂದಾಕ್ಷಣ ನಮಗೆ ನೆನಪಾಗೋದು ಟ್ರಾಫಿಕ್. ಇಂತಹ ಟ್ರಾಫಿಕ್ ಸಮಸ್ಯೆಯನ್ನ ನೀಗಿಸಲು ಸರ್ಕಾರವು ಇದೀಗ ಮಹತ್ವದ ಯೋಜನೆಯನ್ನ ಕೈಗೆತ್ತಿಕೊಂಡಿದೆ.
ಹೌದು, ಬೆಂಗಳೂರಿನ ಹೆಬ್ಬಾಳ್ನಿಂದ ಸಿಲ್ಕ್ ಬೋರ್ಡ್ವರೆಗೆ ಸುಮಾರು ನಲವತ್ತು ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗವನ್ನ ಮಾಡುವುದಾಗಿ sachivasamputa ಒಪ್ಪಿಗೆಯನ್ನ ನೀಡಲಾಗಿದೆ. ಇದು ಬರೋಬ್ಬರಿ ಹನ್ನೆರಡು ಪಾಯಿಂಟ್ ಆರುನೂರು ಕೋಟಿಯ ಯೋಜನೆಯಾಗಿದ್ದು, ಪ್ರಯಾಣಿಕರಿಗೆ ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಏರ್ಪೋರ್ಟ್ಗೆ ಸುಲಭವಾಗಿ ತಲುಪಬಹುದಾಗಿದೆ. tunnel ಕಾಮಗಾರಿಗೆ ಬೇಕಾಗುವ ಅಂದಾಜು ವೆಚ್ಚವನ್ನ ಕಳೆದ ಕೆಲ ತಿಂಗಳಿನಿಂದ ಅಧಿಕಾರಿಗಳ ಮೂಲಕ ಪಡೆದುಕೊಂಡು ಸರ್ಕಾರ tunnel ನಿರ್ಮಾಣಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ಈ ಮಾರ್ಗದಲ್ಲಿ ಎಸ್ ಟಿ ಮಾಲ್ ಮತ್ತು Silk Board junction, Palace Ground, race course ಅಥವಾ ಚಾಲುಕ್ಯ ಸರ್ಕಲ್, ಲಾಲ್ಬಾಗ್ ಸೇರಿದಂತೆ ಎಂಟು ಎಂಟ್ರಿ ಮತ್ತು ಎಕ್ಸಿಟ್ಗಳು ಇರಲಿದೆ. ಗ್ರ್ಯಾಂಡ್ ಬೆಂಗಳೂರಿನ ಭಾಗವಾಗಿ ಮತ್ತು ಪ್ರವಾಸೋದ್ಯಮವನ್ನ ಉತ್ತೇಜಿಸುವ ಸಲುವಾಗಿ ಈ ಅಭಿವೃದ್ಧಿ ಕಾರ್ಯವನ್ನ ಮಾಡಲಾಗಿದೆ ಎಂದು ಸರ್ಕಾರ ಮಾಹಿತಿಯನ್ನ ನೀಡಿದೆ. ಇದಾಗಿತ್ತು ಬೆಂಗಳೂರಿನಲ್ಲಿ ಹೊಸ ಸುರಂಗ ಮಾರ್ಗ ಆಗುವುದರ ಕುರಿತಾದ ವರದಿ. ಇನ್ನು ಮತ್ತಷ್ಟು ಹೊಸ ವಿಷಯದೊಂದಿಗೆ ಬರ್ತೇವೆ. ಇದು One Point Tv.